ಅದು ನಮ್ಮ ಆಹಾರದ ಬೆಳೆ, ಅದನ್ನು ನಾವು ಸಂರಕ್ಷಿಸಬೇಕಾದ್ದು ಅತಿ ಅನಿವಾರ್ಯ. ಆ ತಳಿಗಳನ್ನೆಲ್ಲ ನಾವು ಸಂರಕ್ಷಣೆ ಮಾಡದೇ ಇದ್ದರೆ ಅದು ಮುಂದಿನ ದಿನಗಳಲ್ಲಿ ನಮ್ಮ ನಡುವಿಂದ ಎಲ್ಲ ಹೊರಟು ಹೋಗ್ತದೆ. ಹಿಂದಿನ ಕಾಲದಲ್ಲಿ ಅದೆಷ್ಟು ಸಾವಿರಾರು ತಳಿಗಳು ನಮ್ಮ ನಡುವೆ ಇದ್ದವು, ಅದು ಈಗೆಲ್ಲ ಮರೆಯಾಗಿ ಹೋಗಿವೆ. ಈ ತಳಿಗಳನ್ನೆಲ್ಲ ಯಾಕೆ ಸಂರಕ್ಷಣೆ ಮಾಡಬೇಕಂತ ಹೇಳಿದರೆ, ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಆಹಾರದ ಮುಖ್ಯ ಭಾಗ ಅದಾಗಿರ್ತದೆ. ಅದೆಲ್ಲ ಕಳ್ಕೊಂಡು ಹೋದರೆ ನಮಗೆ ಮುಂದೆ ಇದೆಲ್ಲೂ ಸಿಕ್ಕುವುದಿಲ್ಲ. ನಮಗೆ ಹಣ ಎಷ್ಟು ಬೇಕಾದರೂ ಸಂಪಾದಿಸಬಹುದು, ಆದರೆ ನಮ್ಮ ಆಹಾರವನ್ನು ನಾವೇ ಸಂಪಾದಿಸಬೇಕಾಗ್ತದೆ. ಆ ಮೂಲ ತಳಿಗಳು ನಮ್ಮಲ್ಲಿ ಉಳಿದುಕೊಂಡಿರಬೇಕಾಗ್ತದೆ. ಇಲ್ಲಿ ಹಲವಾರು ಮಂದಿ ವಿದ್ಯಾರ್ಥಿಗಳೇ ಇದ್ದೀರಾ, ಆದರೆ ಎಲ್ರಿಗೂ ದೊಡ್ಡ ದೊಡ್ಡ ಹುದ್ದೆ ಸಂಪಾದಿಸ ಸಾಧ್ಯವಿಲ್ಲ. ಆದರೆ ಉನ್ನತ ವಿದ್ಯಾಭ್ಯಾಸವನ್ನು ಎಲ್ಲರಿಗೂ ಮಾಡ್ಬೋದು. ಆ ರೀತಿ ವಿದ್ಯಾಭ್ಯಾಸಗಳನ್ನು ಮಾಡಿ ಒಂದಷ್ಟು ಜನ ಈ ಕೃಷಿಯ ಕಡೆಗೆ ಬರಬೇಕು. ಕೃಷಿಯಲ್ಲಿ ಒಂದು ಒಳ್ಳೆಯ ಭವಿಷ್ಯವಿದೆ. ಮುಂದಿನ ದಿನಗಳಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ ಮಾಡಿದವರು ಇದರಲ್ಲಿ ಒಳ್ಳೆಯ ಸಾಧ್ಯತೆಗಳನ್ನು ಕಂಡುಕೊಳ್ಳಬಹುದು ಮತ್ತು ಸ್ವತಂತ್ರವಾಗಿ ಜೀವಿಸಬಹುದು. ಯಾವ ಕೈಗಳಿಗೂ ದುಡಿಯದೆ ಸ್ವತಃವಾಗಿ ನಮಗೆ ಜೀವಿಸಬಹುದು. ಅದೇ ರೀತಿಯಲ್ಲಿ ಸರ್ಕಾರ ಕೂಡ ಒಂದು ಮನಸ್ಸು ಮಾಡಬೇಕು, ಕೃಷಿಯನ್ನು ಒಂದು ಪಠ್ಯದ ಭಾಗವಾಗಿ ತರಬೇಕು. ಈಗ ಕೃಷಿಯ ಬಗ್ಗೆ ಕಲಿಯುವಂತಹ ಅಷ್ಟು ದೊಡ್ಡ ಚಿಕ್ಕ ಕ್ಲಾಸ್ಗಳಲ್ಲಿ ಯಾವುದು ಆ ರೀತಿಯ ಮಾದರಿಗಳಿಲ್ಲ. ಆದ್ದರಿಂದ ಸರ್ಕಾರ ಒಂದು ಮನಸ್ಸು ಮಾಡಿ ಕೃಷಿಯನ್ನು ಒಂದು ಪಠ್ಯದ ಭಾಗವಾಗಿ ತಂದು ಎಳವೆಯಲ್ಲೇ ಮಕ್ಕಳಿಗೆ ಒಂದು ಕೃಷಿಯ ಬಗ್ಗೆ ಒಂದು ಸಿಲೆಬಸ್ಸನ್ನು ತಂದು ಒಂದು ಮಾರ್ಕು ಸಿಗುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿದರೆ ಮುಂದಿನ ದಿನಗಳಲ್ಲಿ ಒಂದಷ್ಟು ಜನ ಈ ಕ್ಷೇತ್ರಕ್ಕೆ ಸುಲಭವಾಗಿ ಬರ್ಬೋದು ಮತ್ತು ಅದರಿಂದ ಅವರಿಗೆ ಒಂದು ಪ್ರೋತ್ಸಾಹ ಸಿಕ್ಕಿದಂತಾಗ್ತದೆ.